ಏಕಾದಶಿ ಅಂತ ಹೇಳಿದ್ರೇ ಅದಕ್ಕೊಂದು ವಿಶೇಷವಾದ ಮಹತ್ವ ನಮ್ಮ ಹಿಂದೂ ಪುರಾಣಗಳಿಂದ ಹಿಂದಿನ ಕಾಲದಿಂದನೂ ನಡೆದುಕೊಂಡು ಬಂದಿದೆ. ಅದರಲ್ಲೂ ವೈಕುಂಠ ಏಕಾದಶಿ ಅಂದರೆ ಇದಕ್ಕೋಸ್ಕರ ವರ್ಷ ಪೂರ್ತಿ ಎಲ್ಲರೂ ಈ ವೈಕುಂಠ ಏಕಾದಶಿನ ಆಚರಣೆ ಮಾಡೋದಕ್ಕೆ ಕಾಯ್ತಾ ಇರ್ತೀವಿ. ಯಾವ ರೀತಿ ನಾವು ಈ ವೈಕುಂಠ ಏಕಾದಶಿಯನ್ನು ಆಚರಣೆ ಮಾಡಬೇಕು, ಯಾವ ರೀತಿ ಆಚರಣೆ ಮಾಡಿದ್ರೆ ನಮಗಿರುವ ಕಷ್ಟಗಳೆಲ್ಲ ನಿವಾರಿಸ್ತಾನೆ ಆ ಭಗವಂತ ಅಂತ ಹೇಳೋ ನಿಟ್ಟಿನಲ್ಲಿ ಈ ವರ್ಷ ಯಾವತ್ತು ವೈಕುಂಠ ಏಕಾದಶಿ ಬಂದಿದೆ ಅದರ ಶುಭಗಳಿಗೆ ಮತ್ತು ಪೂಜಾ ವಿಧಾನನ ಇವತ್ತಿನ ವಿಡಿಯೋಲಿ ನೋಡೋಣ ಬನ್ನಿ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋಗೆ ಹೋಗೋಣ. ಇದೇ ತಿಂಗಳು 10ನೇ ತಾರೀಕು ಶುಕ್ರವಾರ ವೈಕುಂಠ ಏಕಾದಶಿ ಹಬ್ಬ ಇದೆ. ಆದರೆ ಇದು ಶುರು ಆಗೋದು ಅಂದರೆ ವೈಕುಂಠ ಏಕಾದಶಿ ಶುರು ಆಗೋದು 9ನೇ ತಾರೀಕು ಗುರುವಾರ ಮಧ್ಯಾಹ್ನ ಶುರು ಆಗುತ್ತೆ. ಬಟ್ ನಾವು ಆಚರಣೆ ಮಾಡೋದು 10ನೇ ತಾರೀಕು, ಜನವರಿ 10ನೇ ತಾರೀಕು ಶುಕ್ರವಾರ. ಯಾಕೆ ಅಂತ ಅಂದರೆ ನಮ್ಮ ಹಿಂದೂ ಸಂಪ್ರದಾಯಗಳ ಪ್ರಕಾರ ಏನಾಗುತ್ತೆ ಅಂದರೆ ಯಾವುದೇ ಹಬ್ಬ ಹರಿದಿನ ಆಗಿರ್ಬೋದು, ಹೋಮ ಹವನಗಳಾಗಿರ್ಬೋದು, ಅವತ್ತು ನಮಗೆ ಸೂರ್ಯೋದಯದ ದಿನ ಸಿಕ್ಕಿರಬೇಕು. ಆವಾಗಲೇ ನಮಗೆ ಆ ಆಚರಣೆನೂ ಬರೋದು. ಇದು ಹಿಂದಿನ ಕಾಲದಿಂದನೂ ಇದೇ ಥರ ನಡ್ಕೊಂಡು ಬರ್ತಿರೋದು. ಈ ಲೆಕ್ಕ ತಗೊಂಡೋದ್ರೆ ನಮಗೇನಾಗುತ್ತೆ ಅಂದರೆ ನಮಗೆ ಸೂರ್ಯೋದಯ ಅಂದರೆ 9ನೇ ತಾರೀಕು ಸೂರ್ಯೋದಯ ಆದಮೇಲೆ ನಮಗೆ ವೈಕುಂಠ ಏಕಾದಶಿ ಶುರು ಆಗ್ತಿರುತ್ತೆ, ಮಧ್ಯಾಹ್ನದಷ್ಟೊತ್ತು ಶುರು ಆಗುತ್ತೆ. ಬಟ್ ಅದೇ ನಾವು 10ನೇ ತಾರೀಕು ಅಂದರೆ ಶುಕ್ರವಾರ ತಗೊಂಡಾಗ ನಮಗೆ ಸೂರ್ಯೋದಯಕ್ಕೆ ಮುಂಚೆನೇ ಶುರುವಾಗಿರುತ್ತೆ. ಸೊ ಆ ಲೆಕ್ಕ ತಗೊಂಡಾಗ ನಮಗೆ ವೈಕುಂಠ ಏಕಾದಶಿ ಹಬ್ಬ ಆಚರಣೆ ನಮಗೆ 10ನೇ ತಾರೀಕೆ ಬರೋದು, 9ನೇ ತಾರೀಕು ಆಚರಣೆ ಬರೋಲ್ಲ ನಮ್ಮ ಹಿಂದೂ ಪುರಾಣದ ಪ್ರಕಾರ. ಯಾರು 10ನೇ ತಾರೀಕು ಅಂದರೆ ಯಾವತ್ತು ವೈಕುಂಠ ಏಕಾದಶಿ ಇದೆಯೋ ಅವತ್ತು ಫುಲ್ಲು ಉಪವಾಸ ಮಾಡಿ ದ್ವಾದಶಿ ಅಂದರೆ ಜನವರಿ 11ನೇ ತಾರೀಕು ದ್ವಾದಶಿ ಇದೆ, ಅವತ್ತು ಆ ಉಪವಾಸನ ಮುರಿತಾರೋ ಫುಲ್ಲು ಉಪವಾಸ ಮಾಡಿ ಅಂದರೆ ಜನವರಿ 10ನೇ ತಾರೀಕು ಫುಲ್ಲು ಉಪವಾಸ ಮಾಡಿ ದ್ವಾದಶಿ 11ನೇ ತಾರೀಕು ಅವರು ಉಪವಾಸನ ಮುರಿದು ಪೂಜೆ ಮುಗಿಸಿ ಅವರು ಈ ಹಣ್ಣು ಹಂಪಲು ತಗೊಳ್ಬೋದು. ಈ ರೀತಿ ಮಾಡೋದ್ರಿಂದ ಅವ್ರ ಜೀವನದಲ್ಲಿ ಆಗಿರುವ ಕಷ್ಟಗಳು, ಅವ್ರ ಭಗವಂತನಲ್ಲಿ ಕೇಳಿರೋ ಅವರ ಕಷ್ಟಕ್ಕೆ ಪರಿಹಾರ, ಮತ್ತು ಅವರ ಬಾಳಲ್ಲಿ ಉನ್ನತಿ, ಮತ್ತು ಅವ್ರು ಅಂದ್ಕೊಂಡಿದ್ದೆಲ್ಲ ಸಾಧನೆ ಪ್ರತಿಯೊಂದು ಆಗುತ್ತೆ. ಫುಲ್ಲು ಉಪವಾಸ ಇದ್ದು ಅಂದರೆ ಏಕಾದಶಿ ದಿನ ಉಪವಾಸ, ವೈಕುಂಠ ಏಕಾದಶಿ ದಿನ ಫುಲ್ಲು ಉಪವಾಸ ಇದ್ದು ಮರುದಿನ ಅಂದರೆ ಜನವರಿ 11ನೇ ತಾರೀಕು ಅವ್ರ ಉಪವಾಸನ ಮುರಿಬೇಕಾಗತ್ತೆ. ವೈಕುಂಠ ಏಕಾದಶಿನ ಮುಕ್ಕೋಟಿ ಏಕಾದಶಿ ಅಂತಲೂ ಕರಿತೀವಿ. ಯಾಕೆ ಅಂದರೆ ಅಂದಿನ ದಿನ ಶ್ರೀಹರಿಯು 3 ಕೋಟಿ ದೇವತೆಗಳ ಜೊತೆಗೆ ಭೂಮಿಗೆ ಬಂದು ಭಕ್ತರಿಗೆಲ್ಲ ತನ್ನ ದರ್ಶನ ಮಾಡಿ ಅವರು ಅಂದ್ಕೊಂಡಿದ್ದೆಲ್ಲ ಈಡೇರಲಿ ಅಂತ ಅಂದ್ಬಿಟ್ಟು ಅವರ ಪಾಪಗಳೆಲ್ಲ ನಿವಾರಣೆ ಆಗಲಿ ಅಂತ ಅಂದ್ಬಿಟ್ಟು ಆಶೀರ್ವಾದನೂ ಮಾಡಿದ ದಿನ ಅಂತಲೂ ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ಜನವರಿ 10ನೇ ತಾರೀಕು ವೈಕುಂಠ ಏಕಾದಶಿ ದಿನ ಎಲ್ಲ ದೇವಸ್ಥಾನಗಳಲ್ಲೂ ಉತ್ತರ ದಿಕ್ಕಿನಲ್ಲಿ ಪೂಜೆ ನಡೆಯುತ್ತೆ ಭಗವಂತಂದು. ನಾವು ಅದೇ ದಿಕ್ಕಿನಲ್ಲಿ ಭಗವಂತನನ್ನು ನೋಡೋಕ್ಕೆ ಅದೇ ದಿಕ್ಕಿನಲ್ಲಿ ಹೋಗಿ ನಾವು ಭಗವಂತನ ಕೈ ಮುಗಿಯೋದ್ರಿಂದ ನಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ ಅಂತಲೂ ಒಂದು ಪುರಾಣಗಳಲ್ಲಿ ಉಲ್ಲೇಖ ಇದೆ. ಅಂದಿನ ದಿನ ನಾವು ಉತ್ತರ ದ್ವಾರದಲ್ಲೇ ಹೋಗಿ ವೆಂಕಟೇಶ್ವರ ಅಂದರೆ ಸಾಕ್ಷಾತ್ ವಿಷ್ಣುವಿನ ದರ್ಶನ ಮಾಡಿದ್ರೆ ನಮ್ಮ ಇಷ್ಟು ಜನ್ಮದ ಪಾಪಗಳೆಲ್ಲ ಪರಿಹಾರ ಆಗುತ್ತೆ ಅಂತಲೂ ಹೇಳ್ತಾರೆ. ಈ ವೈಕುಂಠ ಏಕಾದಶಿ ದಿನ ನಾವು ಪೂರ್ತಿ ಉಪವಾಸ ಇದ್ದು ಮಾಡುವ ಪೂಜೆಗೆ ಸಾವಿರಾರು ವರ್ಷದ ತಪಸ್ಸಿನ ಫಲ ನಮಗೆ ಆ ಒಂದು ದಿನದಲ್ಲಿ ಸಿಗುತ್ತೆ ಅಂತಲೂ ಹೇಳ್ತಾರೆ. ಉಪವಾಸ ಇದ್ದರೆ ಏನು ಪ್ರಯೋಜನ, ಏನು ಲಾಭ ಅಂತ ಕೇಳೋರಿಗೆ ಅದು ಒಂದು ದಿನ ನೀವು ಇಡೀ ವರ್ಷದಲ್ಲಿ ನೀವು ಅದು ಒಂದು ದಿನ ನೀವು ಉಪವಾಸ ಇದ್ದರೆ ಮೋಕ್ಷ ಪ್ರಾಪ್ತಿಯಾಗುತ್ತೆ ಮತ್ತು ನಿಮ್ಮ ಎಷ್ಟೇ ಕಷ್ಟಗಳಿಗೆ ಪರಿಹಾರ ಆ ಉಪವಾಸದಿಂದ ನಿಮ್ಗೆ ಸಿಗುತ್ತೆ ಅಂತ ಹೇಳ್ತಾರೆ. ಇನ್ನು ಪೂಜಾ ವಿಧಾನಕ್ಕೆ ಬರೋಕ್ಕೆ ಹೋದರೆ ಜನವರಿ 10ನೇ ತಾರೀಕು ಶುಕ್ರವಾರ ಆಗಿರೋದ್ರಿಂದ ಸೂರ್ಯ ಉದಯ ಆಗಕ್ಕೆ ಮುಂಚೆಯೇ ಮನೆಯೆಲ್ಲ ಶುಭ್ರ ಮಾಡಿ ದೇವರು ಸಾಮಾನೆಲ್ಲ ತೊಳೆದು ಎಲ್ಲ ರೆಡಿ ಮಾಡಿ ಇಟ್ಕೊಂಡು ವಿಷ್ಣು ಮತ್ತು ಲಕ್ಷ್ಮೀ ತಾಯಿಗೆ ನೀವು ಜೋಡಿ ತುಪ್ಪದ ದೀಪವನ್ನು ಹಚ್ಚಬೇಕಾಗತ್ತೆ. ಇದೆಲ್ಲ ಸೂರ್ಯೋದಯಕ್ಕೆ ಮುಂಚೆ ಆಗೋ ಕೆಲಸ. ಅಂದರೆ ಜೋಡಿ ದೀಪ ಹಚ್ಚೋದಾಗಿರ್ಬೋದು, ವಿಷ್ಣು ಸಹಸ್ರನಾಮ ಆಗಿರ್ಬೋದು, ಲಕ್ಷ್ಮೀ ಸಹಸ್ರನಾಮ ಆಗಿರ್ಬೋದು. 10ನೇ ತಾರೀಕು ಭಗವಂತನ ಮುಂದೆ ಎರಡು ಜೊತೆ ದೀಪ ಅಂದರೆ ಎರಡು ದೀಪ ತುಪ್ಪದ ದೀಪ ಹಚ್ಬಿಟ್ಟು ಹಣ್ಣು ಯಾವ್ದಾದ್ರು ಹಣ್ಣು, ಬಾಳೆಹಣ್ಣು ಆಗಿರ್ಬೋದು, ಆ್ಯಪಲ್ ಆಗಿರ್ಬೋದು, ದಾಳಿಂಬೆ ಆಗಿರ್ಬೋದು ಇಟ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ತುಳಸಿ ಎಲೆಯನ್ನು ಇಡಬೇಕಾಗತ್ತೆ. ಯಾಕೆ ಅಂದರೆ ತುಳಸಿ ಇಲ್ದಿರ ನೈವೇದ್ಯ ಯಾವುದೂ ಭಗವಂತನಿಗೆ ಸೇರಲ್ಲ ಅಂತ ಪುರಾಣಗಳಲ್ಲಿ ಹೇಳ್ತಾರೆ. ಮಾರನೇ ದಿನ ಅಂದರೆ ಜನವರಿ 11ನೇ ತಾರೀಕು ಯಾವುದಾದ್ರೂ ಸೊಪ್ಪಿನ ಅಡುಗೆ ಮಾಡಿಕೊಂಡು ಬೆಳಗ್ಗೆ 7 ಗಂಟೆ ಮೇಲೆ ಪೂಜೆ ಮಾಡಿ 7 ಗಂಟೆ ಮೇಲೆ ನಿಮ್ಮ ಉಪವಾಸನ ನೀವು ಮುರಿಬೋದು. ಅಂದರೆ ಯಾರು ಉಪವಾಸ ಇರ್ತಾರೋ 10ನೇ ತಾರೀಕು ಅವ್ರಿಗೆ. ಯಾಕೆ ತುಂಬ ಪ್ರಾಮುಖ್ಯತೆ ಕೊಡ್ತಾರೆ ವೈಕುಂಠ ಏಕಾದಶಿ ಅಥವಾ ಮುಕ್ಕೋಟಿ ಏಕಾದಶಿಗೆ ಅಂದರೆ, ಅವತ್ತೇ ಸಾಕ್ಷಾತ್ ಭಗವಂತ ಅಂದರೆ ಸಾಕ್ಷಾತ್ ವಿಷ್ಣು ಅಂದರೆ ವೆಂಕಟೇಶ್ವರ ತನ್ನ ವಾಹನದಲ್ಲಿ ಭೂಮಿಗೆ ಬಂದು ತನ್ನ ಭಕ್ತಾದಿಗಳಿಗೆ ದರ್ಶನ ಕೊಟ್ಟಿರುವ ದಿನ ಅಂತಲೂ ಹೇಳ್ತಾರೆ. ಅದಕ್ಕೆ ವೈಕುಂಠ ಏಕಾದಶಿಗೆ ವಿಶೇಷವಾದ ಪ್ರಾಮುಖ್ಯತೆ ಕೊಡ್ತಾರೆ. ಸೊ ನೀವೆಲ್ಲನೂ ನಿಮ್ಮ ಮನೆ ಹತ್ರ ಇರೋ ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗಿ ಆ ಭಗವಂತನ ಆಶೀರ್ವಾದ ಪಡೀರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ತಾ ಹೋಗಿ ಬರಲಾ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.